ಭಗವಂತ, ಆ ಪುನೀತ್ ರಾಜ್ಕುಮಾರ್ ಕರ್ಕೊಳ ಬದ್ಲಿ ಇವ್ರ ಮನೆ ಹಾಳಾಗೋರು ಇಂಜಿನಿಯರ್ಗಳ, ಈ ಶಾಸಕರ, ಈ ಎಮ್ ಎಲ್ ಎಗಳ, ಈ ನಗರ ಪಾಲಿಕೆಯವ್ರನ್ನ ಕರ್ಕೊಬಿಡಪ್ಪ ಆದಷ್ಟು ಬೇಗ. ಒಂದ್ ಹತ್ತು ಜನ ನಗರ ಪಾಲಿಕೆ ಸದಸ್ಯರನ್ನ ತಕೋ, ಒಂದ್ ಐವತ್ತು ಜನ ಎಮ್ ಎಲ್ ಎಗಳನ್ನ ತಕೋ, ಒಂದ್ ಹತ್ತು ಜನ ಎಂ ಪಿಗಳನ್ನ ಆದಷ್ಟು ಬೇಗ ತಗೋಬಿಡಪ್ಪ, ಬಲಿ ತಗಪ್ಪ ಅವ್ರನ್ನ. ಜನಗಳ ಅಯ್ಯೋ ಅನಿಸ್ಬೇಕು ಅವ್ರ ಮನೆ ಹಾಳಾಗ, ಅವ್ರ ಮನೆ ಕೊಟ್ಟಾಗ, ನಿಮ್ ಮನೆ ದೀಪ ತುಂಬಾಗ ನಿಮ್ಗೆ ಯಾವಾದ್ರೂ ಕಚ್ಚಾಬಾರ್ದ.
ಮಾನ್ಯ ವೀಕ್ಷಕರೇ, ಈ ಏನು ಶಿರ್ಮಗೊಂಡನಹಳ್ಳಿಯಿಂದ ಹಿಡಿದು ಆರನೇಕಲ್ಲಿಗೆ ಹೋಗುವಂಥ ಏನು ಈ ರಸ್ತೆ ಭಾಳ ಲಾಂಗ್ವಾದ ರಸ್ತೆ ಇದು. ಸುಮಾರು ಒಂದು ಐದಾರು ಕಿಲೋಮೀಟ್ರ್ ಆಗುತ್ತದೆ. ಈ ರಸ್ತೆಯಲ್ಲಿ ಬಹಳ ಗುಂಡಿಗಳು. ನೈಟ್ ಟೈಮಲ್ಲಿ ಮಾತ್ರ ಒಂಚೂರು ಎಲ್ಲಿ ಗುಂಡಿ ಐತಿ ಏನಂತಲೇ ಕಾಣಲ್ಲ. ಯಾಕಂದರೆ ಅಲ್ಲಿ ಸರಿಯಾದ ಲೈಟಿನ ವ್ಯವಸ್ಥೆ ಇಲ್ಲ, ಇಲ್ಲವೇ ಇಲ್ಲ. ಏಕೆಂದರೆ ಆ ಕಡೆಯಿಂದ ಹೇಳಿ ಈ ಸುಮಾರು ಈ ರಸ್ತೆ ಆಗಿ ಇನ್ನು ಕೇವಲ ಮೂರೇ ವರ್ಷ ಆಗಿದೆ. ಮೂರೇ ವರ್ಷಕ್ಕೆ ಇಷ್ಟೊಕನ ಗುಂಡಿಗಳಾಗಿದ್ದಾವೆ. ಆಮೇಲೆ ಆ ಕಡೆಯಿಂದ ಕಾರಿಂದ ಒಂದು ಎಂಬತ್ತು ನೂರು ಕಿಲೋಮೀಟ್ರ್, ಯಾಕಂದರೆ ಉದ್ದವಾದ ರಸ್ತೆ ಇರೋದ್ರಿಂದ ಎಂಬತ್ತು ನೂರು ಕಿಲೋಮೀಟ್ರು, ನೂರ ಇಪ್ಪತ್ತು ಕಿಲೋಮೀಟ್ರು ಬರೋದು ಸಹಜ. ಆಮೇಲೆ ಬೈಕ್ನವರು ಸಹಿತ ಹಾಗೆ ಹೋಗ್ತಿರ್ತಾರೆ. ಈ ಕೆಲವು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಗುಂಡಿಗಳು ನೋಡಿದ ತಕ್ಷಣ ಸಡನ್ ಬ್ರೇಕ್ ಹಾಕ್ತಾರೆ. ಹಿಂದ್ಲೇಸಿಂದ ಬಂದು ಗಾಡಿ ಗುದ್ದೋದು, ಅಥವಾ ಗುಂಡಿ ತಪ್ಸೋಕೆ ಹೋಗಿ ಅವರು ಸ್ಪೀಡಲ್ಲಿ ಇರ್ತಾರೆ, ಹಿಂಗಂದು ಹಿಂಗೆ ಅನ್ನೋದು, ಆಪೋಸಿಟ್ ಆಕ್ಸಿಡೆಂಟ್ ಆಗೋದು, ಈ ಥರ ಬಹಳ ಘಟನೆಗಳು ಇಲ್ಲಿ ನಡೆದಿದ್ದಾವೆ, ಈಗಲೂ ನಡೀತಾ ಇದ್ದಾವೆ. ದಯಮಾಡಿ ಈ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದರೂ, ಯಾಕೆಂದರೆ ದಾವಣಗೆರೆ ಕೂಲಿ ಕೆಲ್ಸಕ್ಕೆ ಹೋಗೋಂಥವ್ರು ಅಥವಾ ಇನ್ನೊಂದು ಏನೋ ಎಲೆಕ್ಟ್ರಿಕಲ್ ಕೆಲ್ಸಕ್ಕೆ ಹೋಗೋಂಥವ್ರು, ಝೊಮ್ಯಾಟೊ ಹೊಡೆಯೋಂಥವ್ರು ಎಲ್ಲ ಭಾಳ ಜನ ಹಳ್ಳಿಯಿಂದನೇ ಬರ್ತಾ ಇರೋದು. ಸೊ ಹಂಗಾಗಿ ಆಮೇಲೆ ಟೂರಿಸ್ಟ್ಗಳು ಹೋಗ್ತಿರ್ತಾರೆ. ಯಾಕೆಂದರೆ ಇದು ಸ್ಟೇಟ್ ಹೈವೇ, ಇದು ಇದು ಯಾವುದೋ ಸಣ್ಣ ಪುಟ್ಟ ರೋಡಲ್ಲ, ಸ್ಟೇಟ್ ಹೈವೇ ಇದು. ಹಂಗಾಗಿ ಈ ಮನವಿ ಮಾಡ್ತಾ ಇದ್ದೀನಿ. ಮುಚ್ಚಿರಿ, ಮುಚ್ತೀರಾ ಗುಂಡಿಗಳು ಯಾವ ಥರ ಮುಚ್ತೀರಾ? ಕಲ್ಲು ತರ್ತೀರಾ, ಹಾಕ್ತೀರಾ, ಎಮ್ ಸ್ಯಾಂಡ್ ತರ್ತೀರಾ, ಹಾಕ್ತೀರಾ, ಮತ್ತೆ ಮಳೆ ಬರ್ತತೆ, ಇಲ್ಲ ಯಾವಾರ ಬೀಳ್ತವೆ ಧೂಳು, ಮತ್ತೆ ಪೊಲ್ಯೂಷನ್ ಆಗ್ತದೆ. ಮಾಡಿದ್ದೀರಿ, ಒಂದು ಮಳೆ ಬಂತಂದರೆ ಕಿತ್ಕೊಂಡು ಹೋಗತ್ತೆ ರೋಡ್. ಆ ಥರ ವರ್ಕ್ ಮಾಡ್ತೀರಿ. ದಯಮಾಡಿ ಆ ಥರ ವರ್ಕ್ ಮಾಡೋಕೆ ಹೋಗ್ಬೇಡ್ರಿ. ಯಾಕೆಂದರೆ ಜನಸಾಮಾನ್ಯರ ದುಡ್ಡು ಮಾಡ ತಗೊಂಡು ಮಾಡ್ತಾಯಿದ್ದೀರ. ಜನಸಾಮಾನ್ಯರ ದುಡ್ಡು ತಗೊಂಡು ಮಾಡೋದ್ರಿಂದ ಅವರಿಗೆ ಉಪಯೋಗ ಆಗೋ ಥರ ಮಾಡಿರಿ. ಸುಮ್ಮನೆ ನಾಟಕೀಯವಾಗಿ.